ಆಸ್ತಿ, ಹಣ, ಪ್ರತಿಷ್ಠೆ ಅನ್ನುವಂಥದ್ದು ತೀರ್ಮಾನ ಆಗೋದು ಎರಡೇ ಎರಡು ಅಂಶಗಳಿಂದ. ಅಂದ್ರೆ ಕಷ್ಟಪಟ್ಟು ದುಡಿಯುವಂತಹ ಸಾಮರ್ಥ್ಯ ಮತ್ತು ಸರಿಯಾದ ಮನಸ್ಥಿತಿ. ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮ್ಗೆ ನನ್ನ ಜೀವನದಲ್ಲಿ ನನಗೆ ಸಹಾಯ ಮಾಡಿದಂತಹ 3 ಟಾಪ್ ಲೆಸನ್ಸ್ ಬಗ್ಗೆ ಈ ವಿಡಿಯೋ ಮುಖಾಂತರ ಹೇಳ್ತೇನೆ. ಎಲ್ಲದಕ್ಕೂ ಮುಖ್ಯ ಬೇಕಾಗೋದು ನಮ್ಮ ಮನಸ್ಥಿತಿ. ನಮ್ಮ ಮನಸ್ಥಿತಿ ಚೆನ್ನಾಗಿದ್ರೆ ಆಸ್ತಿ, ಹಣ, ಪ್ರತಿಷ್ಠೆ ಇದೆಲ್ಲವನ್ನು ಸಾಧಿಸಲು ಸಾಧ್ಯ ಅಂತ ನಾನು ನಂಬಿದ್ದೇನೆ. ಮೊದಲನೇ ಲೆಸನ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನು ಹಾಸ್ಯ ಮಾಡಿದವರು, ನಿಮ್ಮ ಸಾಮರ್ಥ್ಯದ ಬಗ್ಗೆ ಅಪಮಾನ ಪಟ್ಟವರು, ನಿಮ್ಮ ಮನಸ್ಸಿಗೆ ನೋವು ಕೊಟ್ಟವರೇ ನಿಮ್ಮನ್ನು ಬೆಳೆಯಲು ಹೆಲ್ಪ್ ಮಾಡ್ತಾರೆ. ಅಂದ್ರೆ ಉದಾಹರಣೆಗೆ ಇದೆಲ್ಲವನ್ನು ನೀವು ಮೋಟಿವೇಶನ್ ಆಗಿ ತಗೊಳ್ಬೇಕು. ಈಗ ಯಾರಾದ್ರೂ ನಿಮ್ಮ ತೂಕದ ಬಗ್ಗೆ ಹಾಸ್ಯ ಮಾಡಿದರೆ ಅದನ್ನೇ ಮೋಟಿವೇಶನ್ ಅಥವಾ ಪ್ರೇರಣೆಯಾಗಿ ನೀವು ತಗೊಳ್ಳಿ. ನಿಮ್ಮ ಭವಿಷ್ಯ ಕೇವಲ ನಿಮ್ಮ ಕೈಯಲ್ಲಿದೆ. ಈಗ ನೀವು ನಿಮ್ಮನ್ನು ತೀರಾ ಕೆಳಮಟ್ಟದವರು ಅಂತ ಭಾವಿಸಿದ್ರೆ ಪರವಾಗಿಲ್ಲ, ಜೀವನ ಅನ್ನೋದು ನಿಧಾನವಾಗಿ ನಿಮ್ಮನ್ನು ಬೆಳೆಸುವಂಥದ್ದು. ಹಾಗಾಗಿ ನಿಮ್ಮನ್ನು ನೀವು ನಿಧಾನವಾಗಿ ಉತ್ತಮವಾಗಿಸ್ಕೊಳ್ಬಹುದು. ಹಾಗಾದ್ರೆ ಈಗ ನೀವು ಆರಿಸಿಕೊಳ್ಳಿ, ನಿಮ್ಮ ಜೀವನ ಹೀಗಾಯ್ತಲ್ಲ ಅಂತ ಬೇಜಾರ್ ಮಾಡ್ತೀರಾ, ಅಥವಾ ಇನ್ನು ನನ್ನ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಉತ್ತಮವಾಗಿರ್ತೇನೆ ಅಂತ ಹೇಳಿ ನಿಮ್ಮ ಬೆಸ್ಟ್ ವರ್ಷನ್ ನೀವು ಆಗ್ತೀರಾ? ನಿಮ್ಮ ಯೋಚನೆ ನಿಮ್ಗೆ ಬಿಟ್ಟಿದ್ದು. ಲೆಸನ್ ನಂಬರ್ 2, ಈಗ ನಿಮ್ಮ ಸಮಸ್ಯೆಗಳು ನಿಜವಾಗಿ ನೋಡೋದಾದ್ರೆ ನೀವು ಯೋಚಿಸೋದಕ್ಕಿಂತಲೂ ತುಂಬಾನೇ ಚಿಕ್ಕದು. ಉದಾಹರಣೆಗೆ ನಿಮ್ಮ ಮುಖದ ಮೇಲಿನ ಮೊಡವೆ ಅಥವಾ ನಿಮ್ಮ ಹೊಟ್ಟೆಯಲ್ಲಿನ ಬೊಜ್ಜು, ಬೆಲ್ಲಿ ಫ್ಯಾಟ್ ಏನಂತೀವಿ ಅದು, ಇದೊಂದು ಸಮಸ್ಯೆ ಅಂತ ನೀವು ಅಂದ್ಕೊಳ್ತೀರಾ. ಜೀವನದ ನಿಜವಾದ ಸತ್ಯ ಏನ್ ಗೊತ್ತಾ? ಯಾರು ಇಲ್ಲಿ ಪರ್ಫೆಕ್ಟ್ ಅಲ್ಲ. ಹಾಗಾಗಿ ಬೇರೆಯವರಿಗಿಂತ ನಿಮ್ಮಲ್ಲಿ ಯಾವ ರೀತಿಯಂತಹ ನ್ಯೂನ್ಯತೆಗಳಿದೆ ಅದನ್ನು ನೀವೇ ಅರ್ಥ ಮಾಡಿಕೊಳ್ಳಬಹುದು. ಈ ಮುಖವಾಡದ ಜಗತ್ತಿನಲ್ಲಿ ಮೊದಲು ನಿಮ್ಮನ್ನು ನೀವು ಪ್ರೀತಿಸಲು ಕಲಿಬೇಕು. ನಾನು ಎಲ್ಲ ವಿಡಿಯೋದಲ್ಲೂ ಇದನ್ನು ಹೇಳ್ತಾ ಇರ್ತೀನಿ ನೋಡಿ. ಕೆಲವೊಂದು ಅಂಶಗಳನ್ನು ನಾವು ಬದಲಾಯಿಸೋಕೆ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ಅದು ಪ್ರಕೃತಿ ದತ್ತವಾಗಿ ಬಂದಿರುವಂಥದ್ದು. ಮತ್ತೆ ಇನ್ನೂ ಕೆಲವೊಂದು ಅಂಶಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಬದಲಾಯಿಸಬಹುದು. ಉದಾಹರಣೆಗೆ ಬದಲಾಯಿಸಲು ಆಗದಿರೋ ಅಂಶಗಳು ಏನು ಅಂತ ಹೇಳಿದ್ರೆ ನಿಮ್ಮ ಕೂದಲು, ಚರ್ಮದ ಬಣ್ಣ, ನಿಮ್ಮ ಮೂಗು, ಈ ರೀತಿ ಇದು ನಮ್ಗೆ ಬದಲಾಯಿಸಲು ಆಗೋದಿಲ್ಲ. ಪ್ಲಾಸ್ಟಿಕ್ ಸರ್ಜರಿ ಏನೋ ಇದೆ, ಆದ್ರೆ ಅದು ಕೃತಕವಾದದ್ದು. ಆದ್ರೆ ಬದಲಾಯಿಸಬಹುದಾದ ವಿಚಾರಗಳು ಏನು ಅಂತ ಹೇಳಿದ್ರೆ, ಉದಾಹರಣೆಗೆ ನೀವು ಯಾವ ಬಟ್ಟೆ ಹಾಕ್ಬೇಕು, ಯಾವ ರೀತಿ ಚೆನ್ನಾಗಿ ಕಾಣಿಸ್ಕೊಳ್ಬಹುದು, ಯಾವ ರೀತಿ ರೆಡಿ ಆಗ್ಬೇಕು, ಸೊ ಇದೆಲ್ಲ ನಿಮ್ಮನ್ನು ನೀವು ಬದಲಾಯಿಸಬಹುದಾದಂತಹ ವಿಚಾರಗಳು. ಹಾಗಾಗಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವಂತಹ ವಿಚಾರಗಳಿಗೆ ನೀವು ಹೆಚ್ಚಾಗಿ ಫೋಕಸ್ ಮಾಡಬೇಕು. ಎಲ್ಲದಕ್ಕಿಂತ ಬಲು ದೊಡ್ಡ ಪಾಠ ಏನು ಅಂತ ಹೇಳಿದ್ರೆ, ನಾವು ಸ್ಕೂಲ್ ಕಾಲೇಜಸ್ ಅಲ್ಲಿ ಗಳಿಸುವಂತಹ ಅಂಕಗಳು ನಮ್ಮ ಜೀವನವನ್ನು ನಿರ್ಧರಿಸುವುದಿಲ್ಲ. ಬೇಸರದ ಸಂಗತಿ ಏನು ಅಂತ ಹೇಳಿದ್ರೆ, ನಾವು ಓದಿನಲ್ಲಿ ಗಳಿಸಿದ ಅಂಕಗಳೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಚೆನ್ನಾಗಿ ಮಾರ್ಕ್ಸ್ ಪಡೆದ್ರೆ ಮುಂದೆ ಜೀವನದಲ್ಲಿ ಚೆನ್ನಾಗಿ ದುಡಿದು ಪ್ರಪಂಚದಲ್ಲಿ ಬೆಳಿಬಹುದು ಎನ್ನುವಂತಹ ಮೂಢನಂಬಿಕೆಯ ಜಗತ್ತಲ್ಲಿ ನಾವಿದ್ದೇವೆ. ಆದ್ರೆ ಸತ್ಯ ಏನು ಅಂತ ಹೇಳಿದ್ರೆ, ಈ ಅಂಕಗಳು ಕೇವಲ ನಮ್ಮ ವೃತ್ತಿ ಜೀವನದಲ್ಲಿ ಮೊದಲಿನ ಅಧ್ಯಾಯಗಳಷ್ಟೇ. ನೀವು ಒಂದು ಕೆಲಸಕ್ಕೆ ಸೇರಿದ ಮೇಲೆ ಒಂದು ಸುಮಾರು 5 ವರ್ಷಗಳ ನಂತರ ನೀವು ಯಾವ ಕಾಲೇಜಲ್ಲಿ ಓದಿದ್ದೀರಿ, ನಿಮ್ಮ ಮ್ಯಾಥ್ಸ್ ಅಲ್ಲಿ ಎಷ್ಟು ಮಾರ್ಕ್ಸ್, ನಿಮ್ಮ ಸೈನ್ಸ್ ಅಲ್ಲಿ ಎಷ್ಟು ಮಾರ್ಕ್ಸ್ ಅನ್ನೋದರ ಬಗ್ಗೆ ಕೇಳೋದಿಲ್ಲ. ಅವ್ರು ಕೇಳೋದು ಒಂದೇ, ನಿಮ್ಗೆ ಕೊಟ್ಟಂತಹ ಕೆಲಸ ಅಥವಾ ನಿಮ್ಗೆ ಕೊಟ್ಟಂತಹ ಕರ್ತವ್ಯವನ್ನು ನೀವು ಎಷ್ಟು ಚೆನ್ನಾಗಿ ನಿಭಾಯಿಸ್ತೀರಾ, ನೀವು ಯಾವ ರೀತಿಯ ವ್ಯಕ್ತಿತ್ವದವರು, ನೀವು ನಿಮ್ಮ ಕೆಲಸವನ್ನು ಎಷ್ಟು ಪ್ರೀತಿಸ್ತೀರಾ ಅಂತ ಅಷ್ಟೇ. ಈಗ ಕೆಲವರು ಹೇಳ್ಬೋದು, ನಿಮ್ಮ ಪೇರೆಂಟ್ಸ್ ಅಥವಾ ಪೋಷಕರು, ಟೀಚರ್ಸ್ ನಿಮ್ಮನ್ನು ಓದಿ ಓದಿ ಅಂತ ಹೇಳ್ತಾರೆ, ಏನ್ ಮಾಡ್ಬೇಕು ಅಂತ ಹೇಳಿ. ನೋಡಿ, ಅವರು ನಿಮ್ಮ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸ್ತಿದ್ದಾರೆ ಅಷ್ಟೇ. ಸೊ ಹಾಗಾಗಿ ಕಡಿಮೆ ಅಂಕಗಳು ಬಂದಿದೆ ಅಂತ ಹೇಳಿ ಬೇಸರ ಮಾಡಿಕೊಳ್ಳುವುದನ್ನು ಬಿಟ್ಟುಬಿಡಿ. ಇದೊಂದು ಜೀವನದ ಸಣ್ಣ ಟೈಮ್ ಲೈನ್ ಅಷ್ಟೇ. ನಿಮ್ಮ ಅಂಕಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ, ಆದ್ರೆ ನೀವು ನಿಮ್ಮ ಉಳಿದ ಜೀವನವನ್ನು ಉತ್ತಮವಾಗಿ ನಡೆಸುತ್ತೀರಾ ಅನ್ನೋದು ಮುಖ್ಯ. ಜೀವನದ ಪ್ರತಿ ಹಂತದಲ್ಲೂ ನಿಮ್ಮ ಬೆಸ್ಟ್ ವರ್ಷನ್ ನೀವಾಗಬೇಕು, ಅಥವಾ ನಿಮ್ಮ ಜೀವನದ ಪ್ರತಿ ಕ್ಷಣವನ್ನು ನೀವು ಪ್ರೀತಿಸುತ್ತಾ ನಿಮ್ಮ ಕ್ಷಣವನ್ನು ಅನುಭವಿಸುತ್ತಾ ಹೋದ್ರೆ ಅದೇ ನಿಜವಾದ ಬದುಕು. ನೋಡಿ, ನೀವು ಊಹಿಸಿದಕ್ಕಿಂತಲೂ ತುಂಬಾನೇ ಸುಂದರವಾಗಿದ್ದೀರಾ, ಆದ್ರೆ ಅದು ನಿಮ್ಮ ತಿಳುವಳಿಕೆಗೆ ಬಿಟ್ಟದ್ದು ಅಷ್ಟೇ.